ಎರಡು ಚೇರು ಮತ್ತು ಒಂದು ಟೀಪಾಯಿ ಕೊಟ್ಟಿದ್ದಾರೆ. ಹೊರಗಡೆ ಈ ರೀತಿ ಇದೆ. ಎರಡು ಚೆನ್ನಾಗಿದೆ ಅಲ್ಲ? Hello friends, good evening ಎಲ್ರಿಗೂ. ಗುಡ್ ಈವ್ನಿಂಗ್ ಅಂತಲೇ ಹೇಳಬೇಕು. ಟೈಮ್ ಎಷ್ಟಾಗೈತಿ ಈಗ? ಎಂಟೂವರೆ, ಎಂಟು ಮುಕ್ಕಾಲಾಗೈತಿ. ಚಿಕ್ಕಮಂಗ್ಳೂರಿಗೆ ಬಂದ್ವೆಲ್ಲ ಬೆಳಗ್ಗೆನೆ. ಎಲ್ಲ ಪ್ಲೇಸ್ಗಳನ್ನು, ಎಲ್ಲ ಪ್ಲೇಸಲ್ಲ, ಒಂದು ಮೂರು ಪ್ಲೇಸ್ನ ನಾವಿವತ್ತು ಕವರ್ ಮಾಡಿದ್ವಿ. ಯಾವ ಯಾವ ಪ್ಲೇಸ್ ಅಂದರೆ ಮುಳ್ಳಯ್ಯನಗಿರಿ ಪೀಕ್ ಒಂದು, ಆಮೇಲೆ ಬಾಬಾ ಬುಡನ್ಗಿರಿ ದತ್ತಪೀಠ ಒಂದು, ಆಮೇಲೆ ಅದೇ ಜರಿ ಜರಿ ಫಾ ಜರಿ ಫಾಲ್ಸ್ ಜರಿ ಫಾಲ್ಸ್ ಒಂದು. ಇವು ಮೂರು ಕವರ್ ಮಾಡಿಕೊಂಡು ಬಂದ್ವಿ. ಇಷ್ಟ ಅಷ್ಟೊತ್ತಲೇ ಅಷ್ಟು ಐದೂವರೆ ಆರು ಗಂಟೆ ಆಯಿತು. ಮತ್ತು ಸಿರಿಮನಿ ಕೆಫೆಗೆ ಹೋಗಿ ಟೀ ಕುಡಿದು, ಅಲ್ಲಿ ಬ ಆನಿಯನ್ ಬಜ್ಜಿ ತಿಂದು ಟೀ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸ್ವಲ್ಪ ಸ್ಪೈಸಿ ಏನು ಬೇಕು ಬಿಸ್ಕಿಟ್ ಅದೆಲ್ಲ ಅಲ್ಲೇ ಪಕ್ಕದಲ್ಲಿ ಅಂಗಡಿ ಇದೆ. ನಾಳೆ ನಾನು ಅದನ್ನು ಕೂಡ ನಾನು ಸಿರಿಮನಿ ಕೆಫೆ ಏನೈತಲ್ಲ ಅದನ್ನು ಪೂರ್ತಿ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇದು ರಾತ್ರಿ ಆಗಿತ್ತಲ್ಲ, ಕತ್ತಲು ಅಷ್ಟಾಗಿ ಏನೂ ಸರಿಯಾಗಿ ಕಾಣಿಸ್ತಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ ಅಲ್ಲಿ. ಕಾ ಕಾಫಿ ಕುಡಿದು ಬಂದ್ವಿ ಅಲ್ಲಿದ್ದ. ಬಂದು ಈಗ ರೂಮಿಗೆ ಬಂದು ಈ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದು ಮತ್ತೆ ನಾನು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾವು ಉಳ್ಕೊಂಡಿರುವಂತಹ ರೂಮಿಂದು ಒಂದು home tour ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಓಕೆ, ಬನ್ನಿ. ಯಾವುದಿದು ಅರಮನೆ ಅಲ್ಲ? ಅರಮನೆ. ನಾವೇನು ಮುಳ್ಳಯ್ಯನಗಿರಿ ಪೀಕು ಹಾಗೆ ಬಾಬಾ ಬುಡನ್ಗಿರಿ ಹೋಗಿ ಬಂದ್ವಲ್ಲ, ಆನ್ the ವೇನಲ್ಲಿ ಸಿಗುವಂಥದ್ದಿದು. ಚಿಕ್ಕಮಗಳೂರು ಸಿಟಿನಲ್ಲಿ ಅಲ್ಲ, ಚಿಕ್ಕಮಗಳೂರು ಸಿಟಿನಲ್ಲೇ ಇರೋದಿದು ಅರಮನೆ, ಸಮೃದ್ಧಿ ಅರಮನೆ ರೆಸ್ಟೋರ ಫ್ಯಾಮಿಲಿ ರೆಸ್ಟೋರೆಂಟ್ ಲಾಡ್ಜ್ ಅಂತ ಇದೆ. ತುಂಬ ಚೆನ್ನಾಗಿದೆ ಇದು. ಬನ್ನಿ, ಇದರದೊಂದು home tour ಮಾಡಿ ತೋರಿಸ್ತೀನಿ ನಾವಿರುವಂಥ ರೂಮಿಂದೊಂದು. ಓಕೆ, ನಾವಿರುವಂಥ ರೂಮು ಇದು ನೋಡಲ್ಲೊಂದು ಇದನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲೊಂದು ಹಾಕಿದರೆ ಬನ್ನಿ ಹೋಮ್ ಟೂರ್ ಮಾಡೋಣ. ಇದು ರೂಮ್ ನಂಬರ್ ಎಂಟು ನಾವು ಇರುವಂಥದ್ದು. ಬನ್ನಿ ಒಳಗಡೆ ಹೋಗೋಣ. ಓ ಓ ಓ ಬಾಗಿಲು ಹಾಕ್ತು. ಓಕೆ, ಎಂಟ್ರಿ ಆದ ತಕ್ಷಣ ಈ ರೀತಿ ಇದೆ. ಇಲ್ಲಿ ಚಪ್ಪಲಿ ಬಿಡೋಕ್ಕೆ ಡೋರ್ ಹಾಕ್ ಲಾಕ್ ಮಾಡ್ತೀನಿ. ಇದು ನೋಡಿರಿ, ಅಲ್ಲಿ ಸಾಕ್ಸ್ ಬಿಚ್ಚಿಟ್ಟು ಹೋಗ್ಯಾನ ನನ್ನ ಮಗ. ಇದು ರೂಮು ತೋರಿಸ್ತೀನಿ ಇನ್ನೊಂದು. ಇದು ಸ್ಟಾರ್ಟಿಂಗ್ ಬಂದ ತಕ್ಷಣ ಇದು ಬಾತ್ರೂಮ್ ಟಾಯ್ಲೆಟ್ ತುಂಬ ಚೆನ್ನಾಗಿದೆ. ಬಾತ್ರೂಮ್ ಟಾಯ್ಲೆಟ್ ನೀವು ನೋಡ್ಬೋದು, ತುಂಬ ಹೈಜೆನಿಕ್ ಮೇಂಟೈನ್ ಮಾಡಿದ್ದಾರೆ. ಇಲ್ಲೊಂದು ವಾಶ್ ಬೇಷನ್ ಇದೆ. ಟಾಯ್ಲೆಟ್ ನೋಡ್ಬೋದು ಎಷ್ಟು ಕ್ಲೀನ್ ಇದೆ ಅಂತ. ಒಂಚೂರು ಸ್ಮೆಲ್ ಇಲ್ಲ, ತುಂಬ ಚೆನ್ನಾಗಿದೆ. ಬನ್ನಿ ನಿಮಗೆ ಬೆಡ್ ಇದು ನೋಡಿರಿ, ಹೀಟರ್ ಹೀಟರ್ ಕೂದಲೆಲ್ಲ ಒಣಗಿಸ್ಕೊಳಕ್ಕೆ ಒಂದು ಹೀಟರ್ ಕೊಟ್ಟಿದ್ದಾರೆ ಇಲ್ಲಿ. ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಂದರೆ ನೋಡಿರಿ, ಬಟ್ಟೆ ಹಾಕೊಳ್ಳೋಕ್ಕೆ ಇದು ಒಂದು ಸ್ಟ್ಯಾಂಡ್ ಹಾಕಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗೈತಿ ಸ್ಟ್ಯಾಂಡು. ಒಂದೊಂದು ಕಡೆ ಸ್ಟ್ಯಾಂಡೇ ಇರೋದಿಲ್ಲ. ಹಾಗೆ ಇಲ್ಲಿ ನೋಡಿ ಶಾಂಪು, ಇದು ಶಾಂಪು, ಇದು ಶವರ್ ಜೆಲ್, ಇದು ಸ್ನಾನ ಮಾಡೋಕ್ಕೆ, ಇದು ತಲೆ ಸ್ನಾನ ಮಾಡೋಕ್ಕೆ, ಇದು ಹ್ಯಾಂಡ್ ವಾಶ್ ಇಲ್ಲಿರೋದು. ಇಷ್ಟು ಕೊಟ್ಟಿದ್ದಾರೆ ನೋಡಿರಿ. ಎಲ್ಲ ತೋರಿಸ್ತೀನಿ. ಇಲ್ಲಿಗೊಂದು ಸೋಪ್ ಇಲ್ಲೊಂದು ಸೋಫಾ ಕೊಟ್ಟಿದ್ದಾರೆ ಕುತ್ಕೊಳ್ಳೋಕ್ಕೆ ಅಂತ. ನಾವು ಅದ್ರ ಮೇಲೆ ಲಗೇಜನ್ನು ಇಟ್ಟಿವಿ ನೋಡಿರಿ. ಕುತ್ಕೊಳ್ಳೋ ಸೋಫಾದ ಮೇಲೆ ಲಗೇಜ್ ಇಟ್ಟಿದ್ದೀವಿ. ಲಗೇಜ್ ಇಟ್ಕೊಳ್ಳೋಕೆ ಈ ಕಡೆ ಜಾಗ ಇದೆ. ನಾವು ಕುತ್ಕೊಳ್ಳೋ ಸೋಫಾದ ಮೇಲೇ ಫೋನ್ ಬಂದು ನೋಡು ವರುಣಂದೇನ ಒಂದು. ಹೌದು, ಇಲ್ಲಿ ಚಾರ್ಜರ್ ಅದೆಲ್ಲ ಐತಿ. ಬೆಡ್ ಮೂರು ಜ ಡಬಲ್ ಬೆಡ್ ಇದು. ಓಕೆ, ನೋಡಿ ಈ ರೀತಿ ಇದೆ. ಇಲ್ಲೊಂದು ಲೈಟು ತುಂಬ ಚೆನ್ನಾಗಿದೆ. ವೈಟ್ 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 ಎಲ್ಲ ಕಡೆ ನೋಡ್ರಿ. ಇಲ್ಲೊಂದು ಕಾಫಿ ಬೀಜ ತೋರಿಸ್ತೀನಿ ತೋರಿಸ್ತೀನಿ. ಕಿತ್ಲಿ ಕಾಫಿ ಕಾಫಿ ಬೀಜದ ಚಿತ್ರ ಕೊಟ್ಟಿದ್ದಾರೆ. ಒಂದು ಇದನ್ನು ಫೋಟೋ ಫ್ರೇಮ್ ಹಾಕಿದ್ದಾರೆ, ತುಂಬ ಚೆನ್ನಾಗೈತೆ ನೋಡ್ರಿ ಇದು. ಈ ಕಡೆ ಕಾಫಿ ಲೋಟ ಇದೆ. ಕಾಫಿ ಚಿಕ್ಕಮಗಳೂರು ಅಂದರೆ ಕಾಫಿಗೆ ಫೇಮಸ್ ಅಲ್ಲ, ಹಾಗಾಗಿ ನೋಡ್ರಿ ಎಷ್ಟು ಚೆನ್ನಾಗಿದೆ. ಎ ಸಿ ಟಿ ವಿ ಇದೆ. ಎಕ್ಸ್ಟ್ರಾ ಬೆಡ್ ಕೊಟ್ಟಿದ್ದಾರೆ ಒಂದು. ಇದೊಂದು ಡಬಲ್ ಬೆಡ್. ಓಕೆ ನೋಡ್ರಿ, ಕಲ್ಲಿಗೆ ಹಾಕಿ ನೆಲಕ್ಕೆ ಹಾಕಿರೋ ಕಲ್ಲು ನನಗಂತೂ ಭಾಳ ಇಷ್ಟ ಅದು. ಇವು ನಮ್ಮ ಮನ್ಯಾಗ ಬೈತಾರೆ, ನೀನು ಎಲ್ಲಿ ಹೋದ್ರೂ ಟೈಲ್ಸ್ ಹುಡ್ಕೋದು, ಅದು ಮಾಡೋದು ಇದು ಮಾಡೋದು ಅಂತ. ಇಲ್ಲೊಂದು ಚೇರು ಇಲ್ಲೊಂದು ಚೇರ್ ಇದೆ. ಇದು ಅವ್ರು ಕೊಟ್ಟಿರುವಂಥ ಟಾವಲ್ಲು, ಡ್ರೆಸ್ಸಿಂಗ್ ಟೇಬಲ್ ಇದು.
ಇಲ್ಲಿ ಇದು ಒಂದು ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ, ಎರಡು ಮಗ್ಗು ನೋಡ್ರಿ ಎಷ್ಟು ಚೆನ್ನಾಗದಾವ ಮಗ್ಗು. ಹೋಗಬೇಕಾರೆ ಒಯ್ ಬಿಡ್ಲೆ ಅನ್ನೋ ಅನ್ಸ್ಬಿಟ್ಟದ ನನಗೆ, ಹಾಗೆಲ್ಲ ಕದ್ಕೊಂಡು ಹೋಗ್ಬಾರ್ದಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಕಾಫಿ ಮಗ್ಗು, ಬೆಳಗ್ಗೆ ಕಾಫಿ. ಇದು ಇದು ಕೊಟ್ಟಿದ್ದಾರೆ. ಇದಕ್ಕೇನು ಹೇಳ್ತಾರೆ, ಇದಕ್ಕೇನು ಅಂತಾರಲ್ಲ, ಜಗ್ಗಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ಇದೇನೊಂದು ಕಾಫಿ ಕಾಫಿ ಮಾಡ್ಕ ಕೆಟ್ಲರ್ ಏನೋ ಹೇಳ್ದ ವರುಣ, ನನಗೆ ಮರ್ತಿದ್ದೆ.
ಇದು
ಕಾಫಿ ಮಾಡ್ಕೊಳಕ್ಕೆ ಅಲ್ಲಲ್ಲ, ಬಿಸಿನೀರು ಕಾಯಿಸೋದು ಕೆಟ್ಲರ್, ಕೆಟ್ಲರ್ ಏನೋ ಹೇಳ್ತಾರೆ ತಡೆ, ಅವ್ನು ಬರ್ಲಿ ಕೇಳಿ ಹೇಳ್ತಾನೆ. ಕಾಫಿ ಪುಡಿ, ಹಾಗೆ ಹಾಲಿನ ಪೌಡರ್, ಶುಗರ್, ಟೀ ಟೀ ಪುಡಿ. ನೋಡ್ರಿ ಬೆಳಗ್ಗೆ ನಾವು ಎದ್ದು ಇಲ್ಲಿ ಕಾಫಿ ಮಾಡ್ಕೋಬೋದು, ಟೀ ಮಾಡ್ಕೋ ಟೀ ಬೇಕಂದರೆ ಟೀ ಮಾಡ್ಕೋಬೋದು, ಕಾಫಿ ಬೇಕಂದರೆ ಕಾಫಿ ಮಾಡ್ಕೋಬೋದು. ಶುಗರು ಅದೆಲ್ಲ ಇದೆ ಇಲ್ಲಿ. ಸಾರಿ, ಚೆನ್ನಾಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ.
ಹಲೋ ಹಲೋ ಹಾಂ
ಎರಡು ಕಪ್ ಕೊಟ್ಟಿದ್ದಾರೆ, ಒಂದು ಗ್ಲಾಸ್ ಕೊಟ್ಟಿದ್ದಾರೆ
ಇದು ಒಂದು ಬರೋಕಲ್ಲ ತಡಿ.
ಇಲ್ಲೊಂದು. ಹಾಗೆ ನೋಡ್ರಿ ಇಲ್ಲೊಂದು ಫ್ರಿಡ್ಜ್ ಕೊಟ್ಟಿದ್ದಾರೆ, ಸ್ಮಾಲ್ ಫ್ರಿಡ್ಜ್. ಇದರಲ್ಲಿ ಡ್ರಿಂಕ್ಸ್ ಮಾಡೋರು ಬಂದಿರ್ತಾರಲ್ಲ, ಅವರು ಡ್ರಿಂಕ್ಸ್ ಗಿಂಕ್ಸ್ ಏನಾದರೂ ಇಟ್ಕೊಂತಾರಂತೆ, ಹಾಗಾಗಿ ಅದೊಂದು ಕೊಟ್ಟಿದ್ದಾರೆ. ಇದು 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 ಒಂದು ಟವಲ್, ಎರಡು ಟವಲ್ ಕೊಟ್ಟಿದ್ದಾರೆ, ಇದು ಒಂದು ಇದು ಒಂದು. ಇಲ್ಲಿ ಬಟ್ಟೆ ಇಟ್ಕೊಳಕಿದ್ದು, ಬಟ್ಟೆ ಇಡೋಕ್ಕೆ ಇದು ಒಂದು, ಬಟ್ಟೆ ಹಾಕೋಕ್ಕೆ ಬಟ್ಟೆ ಇಡೋಕ್ಕೆ ಹ್ಯಾಂಗರ್ ಇದು ಕೊಟ್ಟಿದ್ದಾರೆ. ನಾವಲ್ಲೇ ಕುತ್ಕೊಳ್ಳೋ ಸೋಫಾದ ಮೇಲೇ ಇಟ್ಟೇವಿ. ಇದೇನು ಬಾಲ್ಕನಿನಾ?
ಹ್ಞೂ
ಈ ಕಡೆ ಒಂದು ಬಾಲ್ಕನಿ ಇದೆ ನೋಡ್ರಿ. ಕರ್ಟನ್ ತೆಗ್ಸ್ ಹೆಂಗಿದು
ಏ ತೆಗಿಯಕ
ಆ ಕಡೆಯೇ ಈ ಕಡೆಗೆ ಸರ್ಸೋದ
ಏ ತೆಗಿ ಹಂಗೆ.
ತೆಗಿ ಬಾ, ಒಂದು ಒಂದು ನಿಮಿಷ ತೆಗೆದು ತೋರಿಸ್ತೀನಿ ನೋಡ್ರಿ. ಇದು ಹೆಂಗೆ ತೆಗಿಯೋದು ಇದು. ಇಲ್ಲಿ ಬಾಲ್ಕನಿ ಇದೆ ನೋಡ್ರಿ. ಇಲ್ಲಿ ಬಾಲ್ಕನಿಲಿ ಎರಡು ಚೇರು ಮತ್ತು ಒಂದು ಟಿಪಾಯಿ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ರಿ. ನೋಡ್ರಿ ಔಟ್ಲುಕ್ ಹೆಂಗೆ ಕಾಣಿಸ್ತೈತಿ ಅಂತ. ನೈಟ್ ಹೊರಗಡೆ ಈ ರೀತಿ ಎಲ್ಲ ಇದೆ. ಕಾರ್ ಪಾರ್ಕಿಂಗ್ ಇದು, ಕಾರ್ ಪಾರ್ಕಿಂಗ್ ಕೆಳಗಡೆ ರೋಡಲ್ಲಿದೆ, ಕಾಣಿಸ್ತಾ ಇದೆಯಲ್ಲ. ಇಲ್ಲಿ ಇದು ಗ್ಯಾಸ್ ಶಬ್ದ ಏನೋ ಕೇಳ ಕೆಳಗಡೆ ರೆಸ್ಟೋರೆಂಟ್ ಇದೆಯಲ್ಲ, ಹಾ ನೋಡ್ರಿ ಅಡಿಗೆ ಮಾಡೋದೆಲ್ಲ ಸ್ಮೆಲ್, ಎಣ್ಣೆ ಸ್ಮೆಲ್ ಬರ್ತಾ ಐತಿ. ಹ್ಮ್ ಲಾಕ್ ಮಾಡೋಣ, ಕರ್ಟನ್ ಎಳೆದು ಬಿಡೋಣ.
ಮಾಡಿದ್ದು.
ಹ್ಞೂ ಇನ್ನೊಂದ್ಸತಿ ಚೆಕ್ ಮಾಡೋಣ, ಲಾಕ್ ಮಾಡಿಬಿಟ್ಟೆ. ಓಕೆ ನೋಡ್ರಿ ಕರ್ಟನ್ ಹೇಳದೆ. ಈಗ ಬನ್ನಿ ಊಟಕ್ಕೆ ಹೋಗೋಣ, ಊಟದ ಟೈಮ್ ಆಯ್ತು. ಓಕೆ, ನಾವು ಉಳ್ಕೊಂಡಿರುವಂತಹ ಅರಮನೆಯ ಒಂದು ಹೋಮ್ ಟೂರ್ನ ನಾನು ತೋರಿಸಿದಲ್ಲ ನಿಮಗೆ. ರೂಮು ಮಾತ್ರ ತುಂಬ ಚೆನ್ನಾಗಿದೆ. ಅರಮನೆ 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 ಸಮೃದ್ಧಿ ಅಲ್ಲ, ಹಾಂ
ಅರಮನೆ.
ಅರಮನೆ ಅಷ್ಟೇ. ಇಂಥ ಸಮೃದ್ಧಿ ಅಂತ ಅದ್ರ ಪಕ್ಕದ ಕೆಳಗೆ ಕೊಟ್ಟಿದ್ರಲ್ಲ, ಅದೇನು ಏನೋ ಗೊತ್ತಿಲ್ಲ, ಅಷ್ಟು ಅಷ್ಟು ಗೊತ್ತು.
ಒಳಗೆ ಹೋಗಿ
ಅರಮನೆ ಅಂತ ಇದೆ, ಅದು ತುಂಬ ಚೆನ್ನಾಗಿದೆ, ಹೈಜೆನಿಕ್ ಆಗಿದೆ. ರೂಮ್ ಮಾತ್ರ ಸಖತ್ತಾಗಿದೆ. ಯಾರಾದರೂ ಬಂದರೆ ಬರ್ಬೋದು, ಉಳ್ಕೋಬೋದು ಇಲ್ಲಿ. ತುಂಬ ಚೆನ್ನಾಗಿದೆ ರೂಮ್ ಮಾತ್ರ ಸಖತ್ತಾಗಿದೆ. ನೋಡೋಣ, ನಾವು ಒಂದೇ ದಿನ ಸ್ಟೇ, ಇವತ್ತು ಒಂದೇ ದಿನ stay ಮಾಡೋದು ಅಂತ, ನಾಳೆ ಏನೋ ನೋಡೋಂಥದ್ದು ನೋಡಿಕೊಂಡು ಹೊರಟು ಬಿಡ್ತೀವಿ. ಹಾಗೆ ಬನ್ನಿ, ಈಗ ಊಟದ ಟೈಮ್ ಆಯ್ತು. ಮಧ್ಯಾಹ್ನ ಊಟ ಮಾಡಲೇ ಇಲ್ಲ ನಾವು. ಬೆಳಗ್ಗೆ ಚನ್ನಗಿರಿ ಹತ್ತತ್ರ ನಾವು ಬೆಳಗ್ಗೆ ಎಷ್ಟು ಐದೂವರೆ ಆರು ಗಂಟೆ ಎಷ್ಟು ಬೆಳಗ್ಗೆ ಎಷ್ಟು ಗಂಟೆ ಬಿಟ್ಟಿದ್ವಿ ನಾವು?
ಆರು ಆರು ಕಾಲು ಆರೂವರೆ.
ಹ್ಞೂ ಲೇಟ್ ಆಯ್ತು, ಐದೂವರೆಗೆ ಬಿಡ್ಬೇಕಂದ್ರೆ ಆರು ಆರು ಕಾಲು ಆಗೋಯಿತು. ಬಂದು ಚನ್ನಗಿರಿ ಹತ್ತತ್ರ ಇರೋವಂಥ ಒಂದು ಹೋಟ್ಲಲ್ಲಿ ಊಟ ಮಾಡಿದ್ವಿ. ನಾನು ನಿಮಗೆ ತೋರಿಸಿದ್ನಲ್ಲ, ಊಟ ಮಾಡಿಲ್ಲ, ಟಿಫನ್ ಮಾಡಿದ್ವಿ. ಇಡ್ಲಿ ಇಡ್ಲಿ ತಿಂದ್ಕೊಂಡು ಬಂದಿದ್ವಿ. ಅದೇ ಇಡ್ಲಿ ತಿಂದು ಕಾಫಿ ಕುಡ್ದಿದ್ದೆ ಒಮ್ಮರಿ ಸಾಯಂಕಾಲ ಮಟ್ಟ ಏನಿಲ್ಲ.